ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನನ್ನ ಕತೆ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಾಂಧವ್ಯದ ಬಾನಾಡಿಗಳು ಮುಂದುವರೆದ ಸಂಚಿಕೆ. ನನಗೆ ಕೆಲಸ ಇದೆ ಬಿಡಿ, ನಾನು ಹೋಗಬೇಕು ಎಂದರು ಬಿಡದೆ, ನಾನು ಕೇಳುವ ಪ್ರಶ್ನೆಗಳಿಗೆ ಉತ್ತರ ಕೊಡು, ಆಮೇಲೆ ಬಿಡ್ತೀನಿ ಎಂದನು. ಯಾವ ಪ್ರಶ್ನೆ ಎಂದು ಏನೂ ಗೊತ್ತಿಲ್ಲದವಳ ಹಾಗೆ ಮತ್ತೆ ಕೇಳಿದಳು. ಯಾಕೆ ನಿನಗೆ ಗೊತ್ತಿಲ್ವಾ ಎಂದು ಹೇಳುವಷ್ಟರಲ್ಲಿ ಮನೆಯ ಕರೆಗಂಟೆಯ ಸದ್ದಾಯಿತು. ಯಾರೋ ಬಂದರು ಅನ್ಸುತ್ತೆ, ನಾನು ನೋಡ್ತೀನಿ ಬಿಡಿ ಎಂದರೆ ಮಂಜ ಇದ್ದಾನೆ, ನೋಡ್ತಾನೆ ಬಿಡು ಎಂದನು. ಮಂಜಣ್ಣ ಇದ್ದರೆ ನಾವು ನಡುಮನೆಯಲ್ಲಿ ಈ ರೀತಿ ನನ್ನನ್ನು ಹಿಡಿದುಕೊಳ್ಳಲು ಆಗುತ್ತಿತ್ತಾ? ಮಂಜಣ್ಣ ಹೊರಗೆ ಹೋಗಿದ್ದಾರೆ ಎಂದಳು. ಮನೆಯಲ್ಲಿ ಮಂಜ ಇಲ್ಲ ಎಂಬುದನ್ನು ನೆನಪಿಸಿಕೊಂಡವನು ಅವಳ ಹಿಡಿತವನ್ನು ಸಡಿಲಗೊಳಿಸಿದನು. ಅಲ್ಲಿಂದ ಹೋಗಿ ಬಾಗಿಲು ತೆಗೆದರೆ ಸೂರ್ಯ ಮತ್ತು ಸಿಂಚನ ನಗುತ್ತಾ ನಿಂತಿದ್ದರು. ಅವರನ್ನು ನೋಡುತ್ತಿದ್ದ ಹಾಗೆ ಅವಳ ಮುಖ ಅರಳಿ, ಅಣ್ಣ ಫೋನ್ ಮಾಡಿದರೆ ರಿಸೀವ್ ಮಾಡಲಿಲ್ಲ, ಎಲ್ಲಿ ಹೋಗಿದ್ರಿ ಎಂದು ಹೇಳಿ ಇವಳೇ ಆಚೆ ಹೋಗಿ ತನ್ನ ಅಣ್ಣನನ್ನು ತಬ್ಬಿದಳು. ಸ್ವಲ್ಪ ಕೆಲಸ ಇತ್ತು ಚಿನ್ನು, ಅದನ್ನು ಮುಗಿಸಿಕೊಂಡರು ಬರ ಬರಲು ಹೋಗಿದ್ವಿ. ಕಾಲ್ ರಿಸೀವ್ ಮಾಡಿ ಹೇಳಬೇಕು ಅಲ್ವಾ, ನಾನು ಮನೆಯ ಬಳಿ ಕೂಡ ಹೋಗಿದ್ದೆ ಎಂದು ಮುಖ ಊದಿಸಿಕೊಂಡು ಹೇಳಿದಳು. ಈಗ ನಾವೇ ನೇರವಾಗಿ ಬಂದಿದ್ದೀವಲ್ಲ, ನಿನಗೆ ಖುಷಿ ಆಯ್ತಾ ಎಂದು ಸಿಂಚನಾಳೆ ಮೊದಲು ಕೇಳಿದಳು. ಅಕ್ಕ, ನೀವಿಬ್ರು ಬಂದರೆ ಖುಷಿಯಾಗದೇ ಇರುತ್ತಾ? ತುಂಬ ಖುಷಿಯಾಯಿತು ಎಂದರೆ, ನಾವಿಬ್ರು ಅಂತ ಹೇಳಬೇಡ, ನಿಮ್ಮಣ್ಣ ಅಂತ ಹೇಳು, ನಿಮ್ಮಣ್ಣನನ್ನು ನೋಡಿದರೆ ಮಾತ್ರ ಖುಷಿಯಾಗ್ತೀಯ ನೀನು ಎಂದಳು ಸಿಂಚನ. ಯಾಕೆ ಹಾಗೆ ಹೇಳ್ತೀರಾ ಅಕ್ಕ, ನಿಮ್ಮನ್ನು ನೋಡಿದರೂ ತುಂಬ ಖುಷಿಯಾಗುತ್ತದೆ ನನಗೆ ಎಂದು ಹೇಳುವವಳ ಕಣ್ಣಲ್ಲಿ ಆಗಲೇ ನೀರು ತುಂಬಿದವು. ಹೇ ಚಿನ್ನು, ನಾನು ತಮಾಷೆ ಮಾಡಿದ್ದು, ಅಷ್ಟಕ್ಕೆಲ್ಲ ಯಾರಾದರೂ ಅಳ್ತಾರಾ? ಚಿನ್ನು ಆಗಲೇ ಕಣ್ಣಲ್ಲಿ ನೀರು ತುಂಬಿಕೊಂಡು ಮಾತನಾಡಿದ್ದನ್ನು ಸಹಿಸದ ಸಿಂಚನ ಹೇಳಿದಳು. ಲೇ ಚೈಲ್ಡ್, ತಮಾಷೆ ಯಾವುದು ಸೀರಿಯಸ್ ಯಾವುದು ಎಂದು ಗೊತ್ತಿಲ್ಲದೆ ಹೀಗೆ ಅಳುತ್ತಿದ್ದೀಯಾ? ಅಲ್ಲದೆ ಬಂದವರನ್ನು ಬಾಗಿಲಿನಿಂದ ಆಚೆಯೇ ನಿಲ್ಲಿಸಿ ಮಾತನಾಡುತ್ತಿದ್ದೀಯಲ್ಲ, ನಿನಗೆ ಬುದ್ಧಿ ಯಾವಾಗ ಬರುತ್ತೆ ಎಂದು ಗದರಿದನು ಕಿರಣ. ನೋಡಣ್ಣ, ನಿನ್ನ ಫ್ರೆಂಡ್ ಹೇಗೆ ಗದರುತ್ತಾರೆ ಎಂದು ಗಂಡನ ಮೇಲೆ ಅಣ್ಣನಿಗೆ ದೂರು ಹೇಳುತ್ತಿದ್ದಳು. ಯಾಕೋ ಕಿರಣ, ನನ್ನ ತಂಗಿಯ ಮೇಲೆ ನೀನು ಗದರುವುದು? ನಾನೇನು ಹೊಸದಾಗಿ ಈ ಮನೆಗೆ ಬರ್ತಿದ್ದೀನ? ಈ ಫಾರ್ಮಾಲಿಟೀಸ್ ಎಲ್ಲ ಯಾಕೆ? ನನಗೆ ಒಳಗೆ ಬರಲು ಗೊತ್ತಾಗಲ್ವಾ, ಅವಳೇ ಕರಿಬೇಕಾ ಎಂದು ನಗುತ್ತಾ ತಂಗಿಯ ಪರ ಮಾತನಾಡಿದನು ಸೂರ್ಯ. ಅಪ್ಪ ತಂದೆ, ನೀನು ಯಾವಾಗ ತಂಗಿಯನ್ನು ಬಿಟ್ಟು ಕೊಡ್ತೀಯ? ನಾನು ಸುಮ್ಮನೆ ಮಾತನಾಡಿದರೂ ಅವಳಿಗೆ ಗದರಿದಂತೆ ಹಾಗೆ ಇರುತ್ತೆ ಎಂದವನು ಇಬ್ಬರು ಮೊದಲು ಒಳಗೆ ಬನ್ನಿ ಎಂದು ಕರೆದನು. ಇಬ್ಬರು ಒಳಬಂದು ಕೂರುತ್ತಿದ್ದ ಹಾಗೆ, ಅಣ್ಣ ಕಾಫಿ ಮಾಡಿ ಬರ್ತೀನಿ ಎಂದು ಒಳಗೆ ಹೋಗುವವಳನ್ನು ತಡೆದ ಸಿಂಚನ, ಚಿನ್ನು ನಾನು ಬರ್ತೀನಿ ಎಂದು ಅವಳು ಕೂಡ ಒಳಹೋಗಿ ಚಿನ್ನು ಜೊತೆ ಕಾಫಿ ಮಾಡಲು ನಿಂತಳು.
ಅಡಿಗೆ ಮನೆಯಲ್ಲಿ ಕಾಫಿ ಮಾಡಲು ನಿಂತಿದ್ದವಳು ಸಿಂಚನ ಮುಖವನ್ನು ಗಮನಿಸಿದಳು. ಸಿಂಚನ ಮುಖದಲ್ಲಿ ಇದ್ದ ಕಳೆ, ಖುಷಿಯನ್ನು ನೋಡಿದವಳು, ಅಕ್ಕ, ನಮ್ಮ ಮನೆ, ಊರು ನಿಮಗೆ ತುಂಬಾ ಇಷ್ಟವಾಯಿತು ಅಂತ ಅಮ್ಮ ಹೇಳ್ತಿದ್ರು. ನೀವು ಅಲ್ಲಿದ್ದಷ್ಟು ದಿನವೂ ತುಂಬಾ ಖುಷಿಯಾಗಿ ಇದ್ರಿ ಎಂದು ತುಂಬಾ ಹೊಗಳುತ್ತಿದ್ದರು ನಿಮ್ಮ ನಿಮ್ಮನ್ನು. ಹೇಗೆ ಇತ್ತು ನಮ್ಮ ಊರು ಎಂದಳು. ವಾವ್ ಚಿನ್ನು, ಆ ಊರಲ್ಲಿ ಎಷ್ಟು ನೆಮ್ಮದಿ ಇದೆ ಗೊತ್ತಾ? ಹೇಳಬೇಕು ಅಂದರೆ ಆ ಊರು, ಮನೆ ಎಲ್ಲ ಬಿಟ್ಟು ಈ ಕಾಂಕ್ರೀಟ್ ಕಾಡಿಗೆ ಬರಲು ಸ್ವಲ್ಪವೂ ಇಷ್ಟ ಇಲ್ಲ ಗೊತ್ತಾ ಎಂದು ಕಣ್ಣರಳಿಸಿ ಖುಷಿಯಿಂದ ಹೇಳುತ್ತಿದ್ದಳು ಸಿಂಚನ. ಬರೀ ಊರು ಅಷ್ಟೇ ಇಷ್ಟ ಆಯ್ತಾ ಎಂದು ಸಿಂಚನ ಹೇಳಿದರೆ, ಅಷ್ಟೇ ಅಲ್ಲ, ಅಪ್ಪ, ಅಮ್ಮ, ತೋಟ ಎಲ್ಲ ತುಂಬ ಇಷ್ಟ ಆಯಿತು ಎಂದಳು ಅದೇ ಖುಷಿಯಲ್ಲಿ. ಅಷ್ಟೇನಾ ಎಂದು ಚಿನ್ನು ರಾಗ ಎಳೆದರೆ, ಇನ್ನೇನು ಇಷ್ಟವಾಗಬೇಕಿತ್ತು, ಎಲ್ಲವನ್ನೂ ಹೇಳಿದ್ನಲ್ಲ ಕಣ್ಣು ಸಂಕುಚಿಸಿ ಹೇಳಿದಳು. ಊರಲ್ಲಿ ಅಣ್ಣ ಇಷ್ಟವಾಗಲಿಲ್ವಾ ಎಂದು ಛೇಡಿಸಿದಳು. ಅವಳ ಮಾತಿಗೆ ನಾಚಿದವಳು, ಹೇ ಚಿನ್ನು, ತುಂಬ ಮಾತು ಕಲಿತಿದ್ದೀಯ ನೀನು ಎಂದು ಚಿನ್ನುವನ್ನು ತಬ್ಬಿದವಳು, ನಿಮ್ಮಣ್ಣನನ್ನು ಪ್ರೀತಿಸಿದ ಮೇಲೆಯೇ ಅವರನ್ನು ಮದುವೆಯಾಗಿದ್ದು ಎಂದಳು. ನೀವು ಹೀಗೆ ನನ್ನನ್ನು ತಬ್ಬಿ ನಿಂತರೆ ಹಾಲು ಉಕ್ಕಿ ಹೋಗುತ್ತದೆ ಎಂದು ಚಿನ್ನು ಹೇಳಿದ ಮೇಲೆ ಅವಳಿಂದ ಸರಿದು ನಿಂತಳು. ಇತ್ತ ಕಿರಣನ ಪಕ್ಕ ಕುಳಿತಿದ್ದ ಸೂರ್ಯ ಕಿರಣನ ಕೈ ಮೇಲೆ ತನ್ನ ಕೈ ಇಟ್ಟವನು, ಕಿರಣ, ಆವತ್ತು ನಾನು ನೀನು ಬುಕ್ ಮಾಡಿದ್ದ ಸ್ವಿಟ್ಜರ್ಲ್ಯಾಂಡ್ ಫ್ಲೈಟ್ ಟಿಕೆಟ್ ಬೇಡ ಎಂದಿದ್ದಕ್ಕೆ ಬೇಜಾರಾಯ್ತಾ? ಖಂಡಿತ ಬೇಜಾರಾಗಿರುತ್ತದೆ, ನನ್ನನ್ನು ಕ್ಷಮಿಸು ಎಂದನು. ಸೂರ್ಯ ಅಂದು ಸ್ವಿಟ್ಜರ್ಲ್ಯಾಂಡ್ ಟಿಕೆಟ್ ಕ್ಯಾನ್ಸಲ್ ಮಾಡಿದಾಗಿನಿಂದ ಈ ವಿಷಯ ಕಿರಣನ ಜೊತೆ ಮಾತನಾಡಬೇಕು ಎಂದು ಕಾಯುತ್ತಿದ್ದ. ಅದು ಸಾಧ್ಯವಾಗಿರಲಿಲ್ಲ. ಇಂದು ತನ್ನ ಗೆಳೆಯ ತನ್ನ ವರ್ತನೆಗೆ ಬೇಜಾರಾಗಿದ್ದಾನೆ ಎಂದು ತಿಳಿದು ಈ ವಿಷಯದ ಬಗ್ಗೆ ಇಂದು ಮಾತನಾಡುತ್ತಿದ್ದನು. ಬೇಜಾರಾಗಲಿಲ್ಲ ಎಂದ್ರೆ ಅದು ಸುಳ್ಳು ಹೇಳಿದ ಹಾಗೆ ಆಗುತ್ತದೆ ಸೂರ್ಯ. ನನಗೆ ಅವತ್ತು ನಿಜವಾಗಿಯೂ ತುಂಬ ಬೇಸರವಾಗಿತ್ತು. ಏಕೆಂದ್ರೆ ನಿನ್ನ ಬಳಿ ಹಣ ಇಲ್ಲ ಎಂದರೂ ಕಷ್ಟಪಟ್ಟು ಹೊಂದಿಸಿ ನಮ್ಮ ಮದುವೆಯಲ್ಲಿ ಯಾವುದೇ ಕುಂದು ಕೊರತೆಗಳಿಲ್ಲದ ಹಾಗೆ ನೋಡಿಕೊಂಡೆ. ಇಷ್ಟೆಲ್ಲ ಮಾಡಿದ ನನ್ನ ಸ್ನೇಹಿತನಿಗೆ ಒಂದು ಪುಟ್ಟ ಉಡುಗೊರೆ ನೀಡಿದರೂ ಅದನ್ನು ನಿರಾಕರಿಸಿದನಲ್ಲ ಎಂದು ತುಂಬ ಬೇಸರವಾಯಿತು. ಆದರೆ ನಿನ್ನ ಸ್ವಾಭಿಮಾನದ ಅರಿವಿದ್ದ ನಾನು ಅದನ್ನು ಅರ್ಥ ಮಾಡಿಕೊಂಡೆ. ಅಷ್ಟೇ ಅಲ್ಲ, ಸ್ವಾಭಿಮಾನ ಅನ್ನುವುದಕ್ಕಿಂತ ನಿನಗೆ ನಿನ್ನದೇ ಆದ ನಿನ್ನದೇ ಆಸೆ ಕನಸುಗಳಿರುತ್ತವೆ. ಮೊದಲಿನಿಂದಲೂ ಸರಳವಾದ ಜೀವನ ಇಷ್ಟಪಡುವ ನೀನು ಬೇರೆ ದೇಶಕ್ಕೆ ಹೋಗಲು ಇಷ್ಟಪಡದೆ ಇಲ್ಲೇ ಇರುವ ಮಡಿಕೇರಿಗೆ ಹೋಗಿದ್ದು ನನಗೂ ಖುಷಿಯಾಯಿತು. ಅದರಲ್ಲಿಯೂ ನೀನು ನಿನ್ನ ಮೇರು ವ್ಯಕ್ತಿತ್ವ ನನಗೆ ಇಷ್ಟವಾಯಿತು. ನನ್ನ ಗೆಳೆಯ ಏನೇ ಮಾಡಿದರೂ ಅದಕ್ಕೊಂದು ಕಾರಣ, ಅರ್ಥ ಎರಡೂ ಇರುತ್ತದೆ ಎಂದು ಚೆನ್ನಾಗಿ ತಿಳಿದಿದ್ದೀನಿ. ನೀನು ನಿನ್ನ ಊರಿನಲ್ಲಿ ಸಮಯ ಕಳೆಯಬೇಕು ಎಂದು ಹೇಳಿದ್ದು ನನಗೂ ಸರಿ ಎನಿಸಿತು ಎಂದು ಕಿರಣ ಹೇಳುವಾಗ ಇದ್ದಕ್ಕಿದ್ದ ಹಾಗೆ ಭಾವುಕವಾದನು ಸೂರ್ಯ. ತನ್ನ ಗೆಳೆಯ ತನ್ನನ್ನು ಅರ್ಥ ಮಾಡಿಕೊಂಡಿರುವ ಬಗ್ಗೆ ಮಾತು ಬಾರದೆ ಮೂಕವಿಸ್ಮಿತನಾದನು. ಕ್ಷಣಗಳ ನಂತರ ಕಿರಣನ ಭುಜವನ್ನು ಬಳಸಿ ಅವನ ಹೆಗಲ ಮೇಲೆ ಮಲಗಿ, ನಿನಗೆ ಬೇಜಾರು ಮಾಡಿದ್ದಕ್ಕೆ ಸಾರಿ ಕಿರಣ, ಆ್ಯಂಡ್ ನನ್ನನ್ನು ಅರ್ಥ ಮಾಡಿಕೊಂಡಿರುವುದಕ್ಕೆ ತುಂಬ thanks ಎಂದನು.
ನಮ್ಮಿಬ್ಬರ ಮಧ್ಯೆ thanks ಸಾರಿ ಎರಡೂ ಬರಬಾರದು. ನನ್ನ ಬೇಸರ ಆ ಕ್ಷಣಕ್ಕೆ ಮಾತ್ರ, ಆಮೇಲೆ ಎಲ್ಲ ಮರೆತೆ ಅಷ್ಟೆ ಎಂದು ಅವನು ಕೂಡ ಸೂರ್ಯನ ಭುಜ ಬಳಸಿ ಹೇಳಿದನು. ಕಾಫಿ ಹಿಡಿದು ಬಂದ ಚಿನ್ನು, ಅವಳ ಜೊತೆ ಬಂದ ಸಿಂಚನ ಇಬ್ಬರೂ ಅವರ ಮಾತು ಕೇಳಿ ಅಲ್ಲೇ ನಿಂತಿದ್ದರು. ಚಿನ್ನುಗಂತೂ ಇಬ್ಬರ ಮಾತು ಕೇಳಿ ಕಣ್ಣು ತುಂಬಿದವು. ತನ್ನ ಅಣ್ಣ ಸ್ವಿಟ್ಜರ್ಲ್ಯಾಂಡ್ಗೆ ಹೋಗಲು ನಿರಾಕರಿಸಿದ ದಿನ ಕಿರಣ ಬೇಸರವಾಗಿದ್ದನ್ನು ನೋಡಿದವಳು ಅಣ್ಣನನ್ನು ಸಮರ್ಥನೆ ಮಾಡಲು ಹೋದರೆ ಇವರಿಗೆ ಬೇಜಾರಾಗುತ್ತದೆ ಎಂದು ಏನೂ ಹೇಳದೆ ಸುಮ್ಮನೆ ಇದ್ದಳು. ಇಂದು ಒಬ್ಬರಿಗೊಬ್ಬರು ಈ ವಿಷಯವನ್ನು ಚರ್ಚೆ ಮಾಡಿದಾಗ ಇಬ್ಬರ ಅನ್ಯೋನ್ಯತೆ, ಬಂಧ ನೋಡಿ ಖುಷಿಗೆ ಕಣ್ಣು ತುಂಬಿದವು. ಅವಳನ್ನು ನೋಡಿದ ಸಿಂಚನ ಕಣ್ಣಿನಲ್ಲಿ ಅಳಬೇಡ ಎಂದು ಸನ್ನೆ ಮಾಡಿದರೆ ಕಣ್ಣೀರು ಒರೆಸಿ ಎಲ್ಲರಿಗೂ ಕಾಫಿ ಕೊಟ್ಟು ತಾನೊಂದು ಕಪ್ ಹಿಡಿದು ಸಿಂಚನ ಪಕ್ಕ ಕುಳಿತಳು. ಎಲ್ಲರೂ ಅದು ಇದು ಮಾತನಾಡಿಕೊಂಡು ಖುಷಿಯಿಂದ ಕಾಫಿ ಕುಡಿಯುತ್ತಿದ್ದರು. ಕಾಫಿ ಕುಡಿಯುವ ತನಕ ಸುಮ್ಮನಿದ್ದ ಸಿಂಚನ ನಂತರ ತನ್ನ ಬ್ಯಾಗಿನಿಂದ ಕೆಲವು ಪತ್ರಗಳನ್ನು ತೆಗೆದು ಕಿರಣನಿಗೆ ನೀಡಿದರೆ, ಏನು ಸಿಂಚು ಇದು ಎಂದು ಆಶ್ಚರ್ಯಚಕಿತನಾದನು. ತೆಗೆದು ಓದು, ನಿನಗೆ ತಿಳಿಯುತ್ತದೆ ಎಂದು ಸೂರ್ಯ ಹೇಳಿದರೆ ಅದನ್ನು ಅವಳಿಂದ ತೆಗೆದುಕೊಂಡು ಓದಿದವನು ಆಶ್ಚರ್ಯದಲ್ಲಿ ಎದ್ದು ನಿಂತು, ನಿನಗೇನು ತಲೆ ಕೆಟ್ಟಿದೆಯಾ ಸಿಂಚನ? ಏನು ಮಾಡುತ್ತಿದ್ದೀಯಾ ಎನ್ನುವ ಪರಿಜ್ಞಾನ ಇದೆಯಾ? ಅವನೇನೋ ಬುದ್ಧಿ ಇಲ್ಲದೆ ನಾನ್ಸೆನ್ಸ್ ಥರ ಮಾತನಾಡುತ್ತಾನೆ ಎಂದ್ರೆ ನೀನೂ ಸಹ ಅವನ ತಾಳಕ್ಕೆ ತಕ್ಕ ಹಾಗೆ ಕುಣಿಯುತ್ತೀಯಲ್ಲ. ಇದಕ್ಕೆ ನಾನು ಎಂದಿಗೂ ಒಪ್ಪುವುದಿಲ್ಲ ಎಂದು ಬಹುಶಃ ಕೂಗಿಯೇ ಹೇಳಿದನು. ಮೊದಲೇ ಕೋಪಿಷ್ಟ, ಮುಂಗೋಪಿ, ತಾಳ್ಮೆಯಿಂದ ಯೋಚಿಸದೆ ಒಂದೇ ಸಮ ಕೂಗಿದನು. ಅವನ ಕೂಗಿಗೆ ಸೂರ್ಯ ಸಿಂಚನ ನಗುತ್ತಾ ನಿಂತಿದ್ದರೆ ಜಮದಗ್ನಿಯ ಸುತನ ಹಾಗೆ ಅವತಾರ ನೋಡಿ ಹೆದರಿದ್ದು ಮಾತ್ರ ಚಿನ್ನು. ಏನಾಯ್ತು, ಯಾಕೆ ಹೀಗೆ ಕೂಗುತ್ತಿದ್ದೀರಾ? ತನ್ನ ಅಣ್ಣನ ಬಳಿ ಬಂದು ಸೂರ್ಯನ ತೋಳು ಹಿಡಿ ಬಿಗಿಯಾಗಿ ಹಿಡಿದು ಹೆದರಿಕೊಳ್ಳುತ್ತಲೇ ಕೇಳಿದಳು. ನನ್ನನ್ನು ಏನು ಕೇಳ್ತೀಯಾ, ಇಲ್ಲಿ ನಿಂತಿದ್ದಾರಲ್ಲ ದಾನಶೂರ ಕರ್ಣ, ಮಹಾನ್ ಸ್ವಾಭಿಮಾನಿ, ಊರನ್ನೇ ಉದ್ಧಾರ ಮಾಡುವ ಸರಳ ಸಜ್ಜನಿಕೆಯ ವ್ಯಕ್ತಿ ಈ ನಿನ್ನ ಅಣ್ಣನನ್ನು ಕೇಳು ಎಂದನು ಅದೇ ಕೋಪದಲ್ಲಿ. ಕಿರಣ ಕೂಲ್, ಯಾಕೆ ಹೀಗೆ ಕೂಗಾಡುತ್ತಿದ್ದೀಯಾ? ನಿನ್ನ ಕೂಗೆ ಚಿನ್ನು ಹೆದರಿದ್ದಾಳೆ ನೋಡು. ಇದರಲ್ಲಿ ಅವರದೇನು ತಪ್ಪಿಲ್ಲ, ಇದೆಲ್ಲ ನನ್ನ ನಿರ್ಧಾರ ಎಂದು ತನ್ನ ಗಂಡನನ್ನು ವಹಿಸಿ ಮಾತನಾಡಿದಳು ಸಿಂಚನ. ನೀನು ಮಾತನಾಡಬೇಡ ಸಿಂಚನ, ಅವನು ಹೇಳಿದ್ದಕ್ಕೆಲ್ಲ ಕೋಲೆ ಬಸವನ ಹಾಗೆ ತಲೆ ಆಡಿಸುವುದು ಒಂದೇ ನಿನಗೆ ತಿಳಿದಿರುವುದು ಎಂದು ಸಿಂಚನ ಮೇಲೆ ಕೋಪ ತಿರುಗಿಸಿದನು. ಇವರು ಏನು ಮಾತನಾಡುತ್ತಿದ್ದಾರೆ, ಏನಾಗಿದೆ ಇವರಿಗೆ, ಯಾವ ವಿಷಯಕ್ಕೆ ಹೀಗಾಡುತ್ತಿದ್ದಾರೆ ಎಂದು ತಿಳಿಯದೆ ಗೊಂದಲದಲ್ಲಿ ನಿಂತದ್ದು ಮಾತ್ರ ಚಿನ್ನು. ಮುಂದುವರಿಯುವುದು. ಅಷ್ಟಕ್ಕೂ ಕಿರಣ ಈ ರೀತಿ ಕೂಗಾಡಲು ಕಾರಣ ಏನು? ಮುಂದಿನ ಸಂಚಿಕೆಯಲ್ಲಿ ತಿಳಿಯುತ್ತದೆ. ಧನ್ಯವಾದಗಳು.